ಸದ್ಭಕ್ತ ಬಂಧುಗಳೇ, ಶರಣು ಶರಣಾರ್ಥಿಗಳು. ಬಬಲೇಶ್ವರ ತಾಲೂಕಿನ ಉಪ್ಪಲದಿನ್ನಿ, ನಡುನಾಡಿನ ಉಪ್ಪಲಾದ್ರಿ ಎಂದು ಪ್ರಸಿದ್ಧಿಯಾಗಿರ್ತಕ್ಕಂಥ ಈ ಗ್ರಾಮದಲ್ಲಿ 12ನೇ ಶತಮಾನದಲ್ಲಿ ಬಸವಾದಿ ಪ್ರಮಥರಿಗೆ ಕ್ರಿಯಾಮೂರ್ತಿಯಾಗಿ ಮೆರೆದಿರ್ತಕ್ಕಂಥ ಮುಗ್ಧ ಸಂಗಮನಾಥನ ಐಕ್ಯ ಸ್ಥಳವಿದ್ದು, ಆತ ತಪಗೈದ ಪುಣ್ಯ ದೇವಸ್ಥಾನದಲ್ಲಿ ಪವಿತ್ರವಾಗಿರ್ತಕ್ಕಂಥ ಆತನ ಚರಿತ್ರೆ ಮುಗ್ಧ ಸಂಗಮೇಶ್ವರ ಪುರಾಣ, ಆದಿ ಕವಿಯಾಗಿರ್ತಕ್ಕಂಥ ಋಷಭ ಕವಿ ಬರೆದಿರ್ತಕ್ಕಂಥ ಈ ಪುರಾಣ ಪ್ರವಚನ ದಿನಾಂಕ 22ರಿಂದ ಸಾಗಿ ಬಂದದ್ದು. ನಾಳೆ ಸೋಮವಾರ, ಅಂದರೆ ದಿನಾಂಕ 22, 27ನೇ ತಾರೀಕು ಇದೇ ತಿಂಗಳ, ಅಂದರೆ 27-10-2025 ಸೋಮವಾರದಂದು ಮುಗ್ಧ ಸಂಗಮನಾಥನ ತೊಟ್ಟಿಲೋತ್ಸವ ಕಾರ್ಯಕ್ರಮವಿದ್ದು, ಈ ಕಾರ್ಯಕ್ರಮದಲ್ಲಿ ನಾಡಿನ ಎಲ್ಲ ಸದ್ಭಕ್ತ ಬಂಧುಗಳು ಭಾಗವಹಿಸಿ, ಶರಣ ತಂದೆ ತಾಯಿಗಳು ಭಾಗವಹಿಸಿ, ಆ ಘನಮಹಿಮನಾಗಿರ್ತಕ್ಕಂಥ ಮುಗ್ಧ ಸಂಗಮನಾಥನ, ಶ್ರೀಶೈಲದ ಮಲ್ಲಿಕಾರ್ಜುನ ಭ್ರಮರಾಂಬೆಯರ ಭಕ್ತಿಗೆ ಪಾತ್ರರಾಗಲು ತಮ್ಮಲ್ಲಿ ವಿನಂತಿಯನ್ನ ಉಪ್ಪಲದಿನ್ನಿಯ ಸಂಗಮನಾಥ ದೇವಸ್ಥಾನದ ಸಮಿತಿಯ ಪರವಾಗಿ ಮಾಡಿಕೊಳ್ಳುತ್ತಿದ್ದೇವೆ.